ಕಾಮಗಾರಿ ಬಿಲ್ ಮಂಜೂರಿಗೆ ಹಣ ಪಡೆಯುವ ವೇಳೆ ಲೋಕ ರೇಡ್ ವಿಚಾರಕ್ಕೆ ಸಂಬಂಧಪಟ್ಟಂತೆ ಎಡಬ್ಲ್ಇ ಮಂಜುನಾಥ್ ಬಿ ಹಾಗೂ ಕಿರಿಯ ಇಂಜಿನಿಯರ್ ಪ್ರಕಾಶ್ ಲಾಕ್ ಆಗಿದ್ದಾರೆ. DySP BP Chandrashekar ನೇತೃತ್ವದಲ್ಲಿ ನಡೆದಂತಹ ದಾಳಿ ಇದು. ರಸ್ತೆ ಗುತ್ತಿಗೆದಾರರಿಂದ ಹಣ ಸ್ವೀಕರಿಸುವಾಗ ಲೋಕಾಯುಕ್ತ ಅಧಿಕಾರಿಗಳು ಟ್ರ್ಯಾಪ್ ಮಾಡಿ ಇದೀಗ ಎಡಬ್ಲ್ಇ ಮಂಜುನಾಥ್ ಹಾಗೆ ಕಿರಿಯ ಇಂಜಿನಿಯರ್ ಪ್ರಕಾಶ್ ರನ್ನ ಬಂಧಿಸಿದ್ದಾರೆ. ಶಿಗ್ಗಾವಿ ಏತ ನೀರಾವರಿ ಉಪವಿಭಾಗ ಇಂಜಿನಿಯರ್ ಮಂಜುನಾಥ್, ಇನ್ನು ಧಾರವಾಡ ಕಚೇರಿ ಸಹಾಯಕ ಕಾರ್ಯನಿರ್ವಾಹಕ ಇಂಜಿನಿಯರ್ ಮಂಜುನಾಥ್ ಪಿ ಲೋಕ ಬಲೆಗೆ ಬಿದ್ದಿದ್ದಾರೆ. ಗ್ರೇಡ್ ಒನ್ ಗುತ್ತಿಗೆದಾರ ಬಾಲಕೃಷ್ಣ ಪುಂಡಲೀಕ ನಾಯ್ಕ ಇಂದ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದಾರೆ. ಫಸ್ಟ್ ಬಿಲ್ ಪಾಸ್ ಮಾಡೋದಕ್ಕೆ ಫೋನ್ ಪೇ ಫೋನ್ ಪೇ ಮೂಲಕ ಎಂಬತ್ಮೂರು ಸಾವಿರ ಹಣವನ್ನ ಪಡೆದಿದ್ರು ಈ ಇಬ್ಬರು ಅಧಿಕಾರಿಗಳು. ನಂತರ ಸೆಕೆಂಡ್ ಅಂಡ್ ಫೈನಲ್ ಬಿಲ್ ಪಾಸ್ಗೆ ತಲಾ ಐವತ್ತು ಸಾವಿರ ಬೇಡಿಕೆ ಇಟ್ಟಿದ್ರಂತೆ ಈ ಭ್ರಷ್ಟ ಅಧಿಕಾರಿಗಳು. ಇನ್ನು ಒಂದು ಲಕ್ಷ ಲಂಚದ ಹಣ ಪಡೆಯುವಾಗ ರೆಡ್ ಹ್ಯಾಂಡ್ ಆಗಿ ಲೋಕಾಯುಕ್ತ ಅಧಿಕಾರಿಗಳ ಬಲೆಗೆ ಬಿದ್ದಿದ್ದಾರೆ.
ಪ್ರತಿಕ್ಷಣದ ಸುದ್ದಿಗಾಗಿ Zee Kannada News app download ಮಾಡಿ. Live T V, latest updates, entertainment, lifestyle, technology ಸುದ್ದಿ ನಿಮ್ಮ ಅಂಗೈಯಲ್ಲಿ.